ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಒಂದು ಲೈಕ್ ಹಾಕೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ ಪಿತೃಪಕ್ಷದ ಬಗ್ಗೆ ಮಾತಾಡೋಣ. ಶುಕ್ಲ ಪಕ್ಷ, ಕೃಷ್ಣ ಪಕ್ಷ ಅಂತ ಎರಡು ಪಕ್ಷ ಬರುತ್ತೆ, ಇದೆಲ್ಲ ನಿಮ್ಗೆ ಗೊತ್ತೇ ಇದೆ. ಅಮಾವಾಸ್ಯೆಯಿಂದ ಪೌರ್ಣಮಿ ತನಕ ಶುಕ್ಲ ಪಕ್ಷ, ಪೌರ್ಣಮಿಯಿಂದ ಅಮಾವಾಸ್ಯೆ ತನಕ ಕೃಷ್ಣ ಪಕ್ಷ. ಈ ಪೌರ್ಣಮಿಯಿಂದ ಅಮಾವಾಸ್ಯೆ ತನಕ ಇರುವಂಥ ಪೀರಿಯಡ್ ಇದೆಯಲ್ಲ ಕೃಷ್ಣ ಪಕ್ಷ, ಇದು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಪಿತೃಪಕ್ಷ ಬರೋದು. ಇದು ವರ್ಷದಲ್ಲಿ ಒಂದು ಸಲ ನಮ್ಮ ಪಿತೃಗಳನ್ನ ನೆನೆಸ್ಕೊಂಡು ಅವರಿಗೊಂದು ಗ್ರ್ಯಾಟಿಟ್ಯೂಡ್ ಕೊಟ್ಟು ಅವರಿಗೆ ಸಂಪ್ರದಾಯದ ಪ್ರಕಾರ ಶ್ರಾದ್ದ ತರ್ಪಣ ಬಿಡುವಂಥ ಕಾಲ. ಕೆಲವರ ಲೈಫಲ್ಲಿ ತುಂಬ struggle, delays in marriage, job ಸರಿ ಸಿಗ್ತಾ ಇರಲ್ಲ, ಒಳ್ಳೆ ಎಜುಕೇಷನ್ ಇದ್ರೂ ಒಳ್ಳೆ ಆಪರ್ಚುನಿಟಿ ಬರ್ತಾ ಇರಲ್ಲ, ಮೇಯ್ನ್ಲಿ ಫೈನಾನ್ಷಿಯಲ್ ಸ್ಟ್ರಗಲ್ ಇರುತ್ತೆ, ಮತ್ತು ಮಕ್ಕಳು ಆಗದೆ ಇರೋದು, ಕನ್ಸೀವ್ ಆಗೋದಕ್ಕೆ ಲೇಟ್ ಆಗೋದು, ಹೀಗೆ ತುಂಬ ಪ್ರಾಬ್ಲಮ್ಸನ್ನ ಲಿಸ್ಟ್ ಇರುತ್ತೆ, ಸಮಸ್ಯೆಗಳದ್ದು ಲಿಸ್ಟ್ ಇರುತ್ತೆ. ಇದಕ್ಕೆ ಒನ್ ಆಫ್ the reason ಪಿತೃದೋಷ ಅಂತ ಹೇಳ್ತಾರೆ ಆಸ್ಟ್ರಾಲಜಿ ಪ್ರಕಾರ. ಇದಕ್ಕೆಲ್ಲ ಪರಿಹಾರ ಕಂಡುಕೊಳ್ಳೋದಕ್ಕೆ ಈ ಪಿತೃಪಕ್ಷದಲ್ಲಿ ಒಳ್ಳೆಯ ಅವಕಾಶ. ಇದನ್ನು ಸರಿಯಾಗಿ ಯೂಸ್ ಮಾಡಿಕೊಂಡು ಸ್ಟ್ರಗಲಿಂದ ಹೊರಗಡೆ ಬರೋಕ್ಕೆ ಇದು ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಅದಕ್ಕಾಗಿ ಇವತ್ತು ಸರಳವಾಗಿ ಮನೆಯಲ್ಲೇ ಮಾಡುವಂಥ ರಿಚುವಲ್ ಏನು ಅಂತ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಪಿತೃಗಳ ಬ್ಲೆಸ್ಸಿಂಗ್ ಸಿಕ್ಕಿದ್ರೆ ಜೀವನದಲ್ಲಿ ಶಾಂತಿ, ಸಮೃದ್ಧಿ, ಪ್ರಗತಿ ಅಂತೂ ಖಚಿತ. ಪಿತೃಪಕ್ಷದ ಕೊನೆಯ ದಿನವೇ ಸರ್ವ ಪಿತೃ ಅಮಾವಾಸ್ಯೆ ಅಂತ ಕರೀತಾರೆ. ಈ ಪಿತೃಪಕ್ಷದಲ್ಲಿ ಪಿತೃಗಳು ಭೂಮಿಗೆ ಹತ್ತಿರ ಬರ್ತಾರೆ ಅಂತ ಅನ್ನೋದು ನಂಬಿಕೆ. ಪಿತೃದೋಷ ಎನ್ನೋದು ಪೂರ್ವಜರು ತೃಪ್ತಿ ಆಗದೇ ಇರುವಂಥ ಸ್ಥಿತಿ. ಅವರನ್ನು ತೃಪ್ತಿಪಡಿಸೋದ್ರ ಮೂಲಕ ನೀವು ನಿಮ್ಮ ಜೀವನದಲ್ಲಿ ಸುಖ, ನೆಮ್ಮದಿ, ಶಾಂತಿಯಿಂದ ಇರಲು ಸಾಧ್ಯ. ಇದರಲ್ಲಿ ಮುಖ್ಯವಾದದ್ದು ತರ್ಪಣ, ಪಿಂಡ ಪ್ರದಾನ, ದಾನ, ಅನ್ನದಾನ. ಇದಕ್ಕೆ ಈ ಶ್ರಾದ್ದ ಮಾಡೋಕ್ಕೆ ಅಂತೇಳಿ ಗಯಾ, ಕಾಶಿ, ಮತ್ತು ನಮ್ಮ ಕರ್ನಾಟಕದಲ್ಲಿ ಆದರೆ ಶ್ರೀರಂಗಪಟ್ಟಣ, ಗೋಕರ್ಣ, ಮತ್ತು ನಮ್ಮ ಸೌತ್ ಕೆನರಾದಲ್ಲಿ ಆದರೆ ಉಪ್ಪಿನಂಗಡಿ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಹೋಗಿ ಶ್ರಾದ್ದ ಮಾಡಿಕೊಂಡು ಬರೋರು ಬರ್ತಾರೆ. ಅಲ್ಲಿಗೂ ಹೋಗಿ ಮಾಡ್ಕೋಬೋದು. ಆದರೆ ಅಲ್ಲಿ ಹೋಗೋಕ್ಕಾಗದೇ ಇರುವಂಥ ಪಕ್ಷದಲ್ಲಿ, ಅಂದರೆ ಅಲ್ಲಿಗೆ ಹೋಗಿ ಟ್ರಾವೆಲೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳೋರು ಮನೆಯಲ್ಲೇ ಮಾಡ್ಕೋಬೋದು ಇದನ್ನು ತರ್ಪಣ ಅಂತ. ತರ್ಪಣ ಅಂತಂದರೆ ಒಂದು ತಾಮ್ರದ ಚೆಂಬಲ್ಲಿ ಒಂದು ಪೂಜೆಗೆಲ್ಲ ಇಡ್ತೀವಲ್ಲ ಆ ಥರ ತಾಮ್ರದ ಚೆಂಬು, ಅದರಲ್ಲಿ ಒಂದು ಶುದ್ಧವಾದ ನೀರು ತಗೊಳ್ಳಿ. ಅದರಲ್ಲಿ ಸ್ವಲ್ಪ ಕಪ್ಪು ಎಳ್ಳು, ಸ್ವಲ್ಪ ಅಕ್ಕಿ, ದರ್ಬೆ ಇದ್ದರೆ ದರ್ಬೆ, ಇಲ್ಲದೆ ಹೋದಲ್ಲಿ ತುಳಸಿ ದಳ, ಇವಿಷ್ಟನ್ನು ಆ ನೀರಲ್ಲಿ ಹಾಕಿ, ತಾಮ್ರದ ಚೊಂಬಲ್ಲಿ ನೀರು ತಗೊಂಡಿದ್ದೀರಲ್ಲ ಅದಕ್ಕೆ ಹಾಕಿ ಯಾವುದಾದ್ರೂ ಒಂದು ಗಿಡಕ್ಕೆ ಅದನ್ನು ಹೀಗೆ ಮೇಲಿಂದ ಹಾಕೋದು. ಹಾಕುವಾಗ ಸೂರ್ಯನನ್ನು ನೋಡಿ ನಿಮ್ಮ ಪಿತೃಗಳನ್ನು ನೆನೆಸ್ಕೊಳ್ಳೋದು. ಪಿತೃಗಳು ಅಂತಂದರೆ ಮೇಲು ಫೀಮೇಲು, ಈಗ ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ಈ ಥರ ಪಿತೃ ಅಂತಂದರೆ ಎಲ್ಲರೂ ಬಂತು. ಅಂದರೆ ಮೇಲು ಫೀಮೇಲು ಅಂತ ಇಲ್ಲ, ಎಲ್ಲರೂ ಪಿತೃಗಳು ಅಂತ. ಮೇಲೆ ಸೂರ್ಯನನ್ನು ನೋಡಿಕೊಂಡು ಪಿತೃಗಳನ್ನು ನೆನೆಸ್ಕೊಂಡು ಅದು ನೀರನ್ನು ಹೀಗೆ ಮೇಲಿಂದ ಬಿಡೋದು, ತರ್ಪಣ ಸ್ವೀಕರಿಸಿ ಅಂತ ಮನಸ್ಸಲ್ಲಿ ಹೇಳೋದು. ಮೇಯ್ನು ಭಾವನೆ ಮುಖ್ಯ ಅಲ್ಲಿ, ಭಾವನೆಯಿಂದ ಕೊಡಬೇಕು ನೀರನ್ನು. ತರ್ಪಣ ಬಿಡೋದಂದರೆ ಅದೇ. ತುಳಸಿ ಗಿಡಕ್ಕೆ ಆದರೂ ಹಾಕ್ಬೋದು. ಇದನ್ನು 15 ದಿನನೂ, ಈ ಪಕ್ಷ ಇರುವಂಥ 15 ದಿನನೂ ಬೆಳಿಗ್ಗೆ ಪೂಜೆ ಎಲ್ಲ ಮುಗಿಸಿದ ನಂತರ ಮಾಡಬೇಕು. ಇನ್ನೊಂದು ಪಿಂಡ ಪ್ರದಾನ ಅಂತ, ಅನ್ನ ಮತ್ತು ಸ್ವಲ್ಪ ಕಪ್ಪು ಎಳ್ಳು, ಸ್ವಲ್ಪ ತುಪ್ಪ, ಸ್ವಲ್ಪ ಬೆಲ್ಲ, ಈಗೆಲ್ಲ ಬೆಲ್ಲದ ಪುಡಿ ಸಿಗುತ್ತೆ, ಅದನ್ನು ಮಿಕ್ಸ್ ಮಾಡಿಕೊಂಡ್ರೂ ಆಯಿತು. ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಕಾಗೆಗೆ ಅಥವಾ ಹಕ್ಕಿಗಳಿಗೆ ಕೊಡೋದು. ಇನ್ನೊಂದು ಬ್ರಾಹ್ಮಣರಿಗೆ ಅನ್ನ, ಬಟ್ಟೆ, ದಕ್ಷಿಣೆ. ಇನ್ನೊಂದು ಬಡವರಿಗೆ ಅನ್ನದಾನ. ಇದ್ಯಾವುದು ಆಗದೇ ಇದ್ದಲ್ಲಿ ಹಕ್ಕಿಗಳಿಗೆ ಅನ್ನ, ಕಾಳು ಹಾಕ್ಬೋದು ಮತ್ತು ಗೋಮಾತೆಗೆ ಆಹಾರವನ್ನು ಕೊಡ್ಬೋದು. ಈ 15 ದಿನಗಳಲ್ಲಿ ಇದರಲ್ಲಿ ಯಾವುದಾದ್ರೂ ಒಂದನ್ನು ಮಾಡಿ ಮಾಡಿ ನೋಡಿದರೆ ಒಳ್ಳೆಯದು, ರಿಸಲ್ಟ್ ಬಂದೇ ಬರುತ್ತೆ. ಆಮೇಲೆ ನಾನು ತರ್ಪಣ ಅಂತ ಹೇಳಿದ್ನಲ್ಲ, ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಇದರಲ್ಲಿ ಏನು ಖರ್ಚಾಗುವಂಥದ್ದೇನಿಲ್ಲ. ನಿಮಗೆ ತಾಮ್ರದ ಚೊಂಬಂತೂ ಮನೇಲಿ ಇದ್ದೇ ಇರುತ್ತೆ. ಇದರಲ್ಲಿ ಎಳ್ಳು ಮತ್ತು ಸ್ವಲ್ಪ ಅಕ್ಕಿ, ಎಳ್ಳು ಅಂದರೆ ಒಂದು ಮುಷ್ಟಿ ಅಲ್ಲ, ಒಂದು ಸ್ವಲ್ಪ ಹೀಗೆ ಚಿಟಿಕೆ ಅಂತ ಹೇಳ್ತಾರಲ್ಲ ಆ ಥರ ಎವ್ರಿ ಡೇ ಅಂದರೆ 15 ದಿನವೂ ಇದನ್ನು ಮಾಡ್ಬೋದು. ಇನ್ನೊಂದು ಮಹಾಲಯ ಅಮಾವಾಸ್ಯೆ ದಿನ ನಿಮ್ಮೆಲ್ಲರ ಮನೆಗಳಲ್ಲಿ ರಿಚುವಲ್ ಅಂತ ಮಾಡ್ತಾರಲ್ಲ, ಈ ಮಹಾಲಯ ಅಮಾವಾಸ್ಯೆ ಮಾಡೋದು ಅಂತ ಹೇಳಿ ಮಾಡ್ತಾರಲ್ಲ, ಅದು ಮಾಡ್ತಾಯಿದ್ರೂ ಈ 15 ದಿನಗಳು ಇದನ್ನು ಮಾಡೋದ್ರಿಂದ ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ಮಹಾಲಯ ಅಮಾವಾಸ್ಯೆ ದಿನ ಸರ್ವಪಿತೃ ಅಮಾವಾಸ್ಯೆ ಅಂತ ಹೇಳ್ತಾರಲ್ಲ, ಈ ದಿನ ಎಲ್ಲರ ಹೆಸರು ಹೇಳಿ ನಾನಾಗ ಹೇಳಿದ ತರ್ಪಣದ ರೀತಿ ಇದೆಯಲ್ಲ, ಅದೇ ನೀರಿಗೆ ಎಳ್ಳು ಮತ್ತು ಇದು ಹಾಕಿ ಬಿಡುವಂಥದ್ದು, ಅದನ್ನು ಎಲ್ಲರ ಹೆಸರು ಹೇಳಿ ಬಿಡ್ಬೋದು. ಅಂದರೆ ಪಿತೃಗಳೇ ಆಗಬೇಕು ಅಂತಿಲ್ಲ, ನಿಮ್ಮ ಫಾರ್ ರಿಲೇಟಿವ್, ದೂರದ ಸಂಬಂಧಿಗಳು, ಫ್ರೆಂಡ್ಸು, ಯಾರು ತೀರ್ಕೊಂಡಿದ್ರೆ ಅವ್ರ ಹೆಸರು ಹೇಳಿ ಮನಸ್ಸಲ್ಲೇ ಅವರ ನೆನೆಸ್ಕೊಂಡು ಸಿಂಪಲ್ಲಾಗಿ ಆ ಥರ ತರ್ಪಣ ಬಿಡ್ಬೋದು ಆ ದಿನ, ಮಹಾಲಯ ಅಮಾವಾಸ್ಯೆ ದಿನ ಒಂದಿನ. ಇದರಿಂದ ಅವರ ಬ್ಲೆಸ್ಸಿಂಗ್ಸ್ ಕೂಡ ನಿಮ್ಮ ಮೇಲೆ ಬರುತ್ತೆ.
ಇನ್ನು ಆಸ್ಟ್ರಾಲಜಿ ಪ್ರಕಾರ ನೋಡೋದಾದರೆ ಸೂರ್ಯನನ್ನು ಆತ್ಮಕಾರಕ ಅಂತ ಹೇಳ್ತಾರೆ, ಶನಿಯನ್ನು ಪಿತೃಕಾರಕ ಅಂತ ಹೇಳ್ತಾರೆ. ಇವೆರಡು ಗ್ರಹಗಳು ಒಂದೇ ಮನೆಯಲ್ಲಿ ಇದ್ದರೆ ಪಿತೃದೋಷ ಅಂತ ಕನ್ಸಿಡರ್ ಮಾಡ್ತಾರೆ. ಇದಕ್ಕೆ ಪರಿಹಾರನೂ ಇದೇನೆ. ಈ ಫಾದರ್ ಫಿಗರ್ ಗುರು ಹಿರಿಯರಿಗೆ ಸೇವೆ ಮಾಡೋದು, ಅನ್ನದಾನ ಮಾಡೋದು, ಮತ್ತು ರೆಡ್ ಕ್ಲೋತು ದಾನ ಮಾಡೋದು, ಗೋಧಿ ಬೆಲ್ಲ ದಾನ, ಇದೆಲ್ಲ ಒಳ್ಳೆಯದು. ಇದೆಲ್ಲ ಮಾಡೋದ್ರಿಂದ ದೋಷ ನಿವಾರಣೆ ಆಗೋದು ಅಂತ ಹೇಳ್ತಾರೆ. ಒಳ್ಳೆ ಭಾವನೆಯಿಂದ ಪ್ರೀತಿಯಿಂದ ಪಿತೃಗಳನ್ನು ನೆನೆಸ್ಕೊಂಡು ನಾನು ಹೇಳಿದ ರೆಮಿಡೀಸನ್ನು ಮಾಡಿ ಸ್ಟ್ರಗಲಿಂದ ಹೊರಗಡೆ ಬನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay positive, stay blessed. Thank you for watching.